ಮೊಟ್ಟ ಮೊದಲನೇದಾಗಿ ನಮ್ಮ ಜನಪ್ರಿಯ ಶಾಸಕರು ಎಂ ಶ್ರೀನಿವಾಸರವರು, ಅವರ ಒಂದು ನಮ್ಮ ಮೇಲಿಟ್ಟಿರೋ ಒಂದು ಅಭಿಮಾನದಿಂದ, ನಂಬಿಕೆ, ಅಭಿಮಾನ ಅನ್ನೋದಕ್ಕಿಂತ ನಂಬಿಕೆ ಇಟ್ಟಿದ್ದಾರೆ ನಮ್ಮ ಮೇಲೆ. ಆ ಒಂದು ನಂಬಿಕೆ ವಿಶ್ವಾಸದ ಮೇಲೆ ನಮಗೆ ಇದೊಂದು ಸ್ಥಾನನ ನನಗೆ ನೀಡಿದ್ದಾರೆ. ಅದು ನಾನು ಅವ್ರಿಗೆ ನನ್ನ ಆತ್ಮಪೂರ್ವಕವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಆಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷ, ನೆಲಮಂಗಲದಲ್ಲಿ ಕಾಂಗ್ರೆಸ್ ಪಕ್ಷ ಈಗ ಒಂದು ಹೆಮ್ಮರವಾಗಿ ಬೆಳೀತಾ ಇದೆ. ಅದೇ ರೀತಿ ನಮ್ಮ ಶಾಸಕರು ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಸಹ ಅದೇ ರೀತಿ ಇದು ಮಾಡ್ತಾ, ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗ್ತಾ ಇದ್ದಾರೆ. ಎಷ್ಟು ಅಭಿವೃದ್ಧಿ ಆಗುತ್ತೋ ಅಷ್ಟು ಅದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷ ಸಹ ಬೆಳೀತದೆ. ಇವರೆಲ್ಲರ ಒಂದು ಸಹಕಾರದಿಂದ MLA ಸಾಹೇಬರು ಸಹ ಒಳ್ಳೆ ಇದು ಮಾಡ್ತಾ ಇದ್ದಾರೆ. ಅವರು ನಮಗೆ ಕೊಟ್ಟಿರೋಂಥ ಈ ಒಂದು ಅಧಿಕಾರ ನಾವು ಆಮೇಲೆ ನಮ್ಮ ಇವರು ಯಾರು ಅಧ್ಯಕ್ಷರಾಗಿದ್ದಂಥ MK ನಾಗರಾಜನವರು, ಅವರು ಒಳ್ಳೆ ರಾಜಕೀಯದಲ್ಲಿ ಅನುಭವ ಇರತಕ್ಕಂಥವ್ರು. ಹಂಗಾಗಿ ಅವರು ಸಹ ಒಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ನನಗೂ ಒಂದು ವಿಶ್ವಾಸ ಇದೆ. ಅವ್ರ ಜೊತೆ ಸೇರ್ಕೊಂಡು ನಾವು ಒಳ್ಳೆ ಕೆಲಸಗಳು ಮಾಡ್ತಾ ಕಾಂಗ್ರೆಸ್ ಪಕ್ಷಕ್ಕಾಗಲಿ ನಮ್ಮ ಶಾಸಕರಿಗೆ ಒಂದು ಒಳ್ಳೆಯ ಹೆಸರು ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಹೋಗ್ತೇವೆ. ಆದ್ರಿಂದ ನನ್ನ ಒಂದು ಈ ಒಂದು ಹುದ್ದೆ ಏನು ಕೊಟ್ಟಿದ್ದಾರೆ, ಇದಕ್ಕೆ ನನಗೆ ಶ್ರಮವಹಿಸಿದ ಎಲ್ಲರಿಗೂ ಸಹ ನನ್ನ ಅಭಿನಂದನೆಗಳು ಸಲ್ಲಿಸ್ತೀನಿ. ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ಬ್ಲಾಕ್ ಅಧ್ಯಕ್ಷರುಗಳು ಎಲ್ಲರೂ ಸಹ ಈ ಒಂದು ಇದಕ್ಕೆ ನನಗೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರೂ, ಎಲ್ಲ ಮುಖಂಡರುಗಳು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ವೆಂಕಟೇಶ್ ಅಂತ, ಬಿನ್ನಮಂಗಲ.
ಪ್ರಾಧಿಕಾರದ ಸದಸ್ಯರಾಗಿ ನಮ್ಮ ಬಿನ್ನಮಂಗಲ ಮತ್ತು ಕಾಂಗ್ರೆಸ್ ಪಕ್ಷದ SC ST ಅಧ್ಯಕ್ಷ, ತಾಲೂಕು ಅಧ್ಯಕ್ಷರಾದಂಥ ವೆಂಕಟೇಶ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಾವು ಹೃತ್ಪೂರ್ವಕ ವೈಯಕ್ತಿಕವಾಗಿ ಸ್ವಾಗತ ಕೋರ್ತೀವಿ ಮತ್ತು ನಮ್ಮ ನೆಲಮಂಗಲ ತಾಲೂಕಿನ SC ST ಜನಾಂಗದ ಪರವಾಗಿ ನಾವು ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು, ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅಂತ ರೀತಿಯಲ್ಲಿ ಯೋಜನಾ ಪ್ರಾಧಿಕಾರದಲ್ಲಿ ಒಳ್ಳೆ ಕೆಲಸ ಮಾಡಿ ಒಂದು ಉತ್ತಮವಾದಂಥ ಈಗ ಏನು ಹೆಸರು ಗಳಿಸಿದ್ದಾರೆ, ಅದೇ ಹೆಸರನ್ನು ಮುಂದೆ ಗಳಿಸ್ಕೊಂಡು ಒಂದು ಕೀರ್ತಿಯನ್ನು ತಂದುಕೊಡ್ಲಿ ಅಂತೇಳಿ ನಾವು ಆಶಿಸ್ತೀವಿ. ಮಾನ್ಯ ನಮ್ಮ ಘನತಾವೆತ್ತ ಶಾಸಕರು ಇಂಥ ವ್ಯಕ್ತಿಯನ್ನು ಆಯ್ಕೆ ಮಾಡಿರೋದಕ್ಕೆ ಅವ್ರಿಗೂ ಕೂಡ ನಾವು ಧನ್ಯವಾದವನ್ನು ತಿಳಿಸ್ತೀವಿ. ಆದಂಥ ಅಧ್ಯಕ್ಷರು ಮತ್ತು ಇತರೆ ಸದಸ್ಯರು ಕೂಡ ಈ ಅವಧಿನಲ್ಲಿ ಅವರು ಏನು ನೇಮಕ ಆಗಿರೋ ಆ ಅವಧಿನಲ್ಲಿ ಉತ್ತಮವಾದಂಥ ಕೆಲಸ ಮಾಡಿ ನೆಲಮಂಗಲ ಅಭಿವೃದ್ಧಿ ಪಡಿಸೋದಕ್ಕೆ ನಾವು ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಾವು ಪ್ರೇರಣೆ ಮಾಡಿ ಅವ್ರ ಒಳ್ಳೆ ಹೆಸರು ಗಳಿಸ್ಕೊಳ್ಳಿ ಅಂತ ನಾವು ಅವ್ರಿಗೆ ಎಲ್ಲರಿಗೂ ಕೂಡ ಅಭಿನಂದನೆ ಅಂತ ಸಲ್ಲಿಸ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಹನುಮಂತರಾಯಪ್ಪ ಅಂತೇಳಿ, ರಿಟೈರ್ಡ್ ತಹಶೀಲ್ದಾರು ಮತ್ತು ಈ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತ.